ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಮುಖ್ಯವಾಗಿ ಮೇ ತಿಂಗಳಲ್ಲಿ ಸಾಕಷ್ಟು ಮೇಜರ್ ಡೆವಲಪ್ಮೆಂಟ್ಸ್ ನಡೀತಾ ಇದೆ. ಗ್ರಹಗಳು, ದೊಡ್ಡ ದೊಡ್ಡ ಗ್ರಹಗಳು ತಮ್ಮ ಸ್ಥಾನ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇದ್ದಾವೆ. ಮುಖ್ಯವಾಗಿ ಗುರು ಶುಭಗಳನ್ನು ಮಾಡ್ತಕ್ಕಂಥದ್ದು, ಒಳ್ಳೆ ಕೆಲಸಗಳಿಗೆ ನಮಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಗುರು, ಧನಕಾರಕರು, ಪುತ್ರಕಾರಕರು, ಹೀಗೆ ಗುರು ಕಾರಕತ್ವಗಳು ಅಗಾಧ. ನಮ್ಮನ್ನು ಕಷ್ಟದಲ್ಲಿರುವಾಗ ಎತ್ತಿ ನಿಲ್ಲಿಸ್ತಕ್ಕಂಥ ಗ್ರಹ ಗುರು. ಈ ಗುರುಗ್ರಹ ಮೇ 14ನೇ ತಾರೀಕು ಬೆಳಗಿನ ಜಾವ ತನ್ನ ರಾಶಿಯನ್ನು ವೃಷಭ ರಾಶಿಯಿಂದ ಮಿಥುನ್ ರಾಶಿಗೆ ತನ್ನ ಪಥಚಲನೆಯನ್ನು ಮಾಡ್ತಾ ಇದೆ. ಮಿಥುನ್ ರಾಶಿ ಬಂದು ಬುಧನಿಗೆ ಅಧಿಪತಿಯಾಗಿರ್ತಕ್ಕಂಥದ್ದು. ಬುಧ ಅಂತಕ್ಕಂಥದ್ದು ಬುದ್ಧಿವಂತಿಕೆ, ಇಂಟೆಲಿಜೆನ್ಸಿ ಸಂಬಂಧಿಸಿರ್ತಕ್ಕಂಥ ರಾಶಿಯಲ್ಲಿ ವಿದ್ಯಾಕಾರಕ ಗುರು ಅಲ್ಲಿ ಹೋಗಿದರೆ ಸಾಕಷ್ಟು ದ್ವಾದಶ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತೆ. ಅದೇ ರೀತಿಯಾಗಿ ಮತ್ತೊಂದು ಗ್ರಹ ಆಲ್ರೆಡಿ ಶನಿ ಭಗವಾನರು ಮಾರ್ಚ್ 29ನೇ ತಾರೀಕಿನಿಂದ ಹಿಡಿದು 3 ಜುಲೈ 2027ರವರೆಗೂ ಮೀನ ರಾಶಿಯಲ್ಲಿ ಇರ್ತಾರೆ. ಮತ್ತು ರಾಹುಕೇತುಗಳು ಸುಮಾರು 1.5 ವರ್ಷದಿಂದ ರಾಹುಕೇತುಗಳು ಮೀನರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಇದ್ದಂಥ ರಾಹುಕೇತುಗಳು ಈ ಮೇ 18ನೇ ತಾರೀಕು ತಮ್ಮ ಸ್ಥಾನವನ್ನು ಸಿಂಹರಾಶಿ ಮತ್ತು ಕುಂಭರಾಶಿಗೆ ಪರಿವರ್ತನೆ ಮಾಡ್ತಾ ಇದೆ. ಕುಂಭರಾಶಿಗೆ ಮೂಲ ತ್ರಿಕೋಣವಾಗಿರ್ತಕ್ಕಂಥ ರಾಹು ಸಿಂಹರಾಶಿಗೆ ಪ್ರವೇಶ ಮಾಡಿದರೆ 18ನೇ ತಾರೀಕು ಅದೇ ದಿನ ಕೇತು ಕೂಡ ಸಿಂಹರಾಶಿಗೆ ಬರ್ತಾರೆ ಕನ್ಯಾ ರಾಶಿಯಿಂದ. ಮತ್ತು ಈ ಗ್ರಹಗಳು ರಾಹು ಅಂತಕ್ಕಂಥವನು ಏನಂದರೆ ಯಾವ ರಾಶಿಯಲ್ಲಿರ್ತಾನೋ ಆ ರಾಶಿಯನ್ನು ತುಂಬ ಎತ್ತರಕ್ಕೆ ಬೆಳೆಸಿ ಮತ್ತು ಅದರಲ್ಲೇ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥವನು. ರಾಹು ಯಾವ ಜಾಗದಲ್ಲಿದ್ದರೆ ಆ ಜಾಗಕ್ಕೆ ಹೆಚ್ಚು ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡ್ತಾನೆ. ಕೇತು ವೈರಾಗ್ಯ ಗ್ರಹ, ತನ್ನ ವೈರಾಗ್ಯ ಪಥದಲ್ಲಿ ಹೋಗ್ತಾ ಇರ್ತಾರೆ. ಮನುಷ್ಯನನ್ನು ಆಳವಾದ ಜ್ಞಾನ, ಭಕ್ತಿ, ವೈರಾಗ್ಯಕ್ಕೆ ಕಳಿಸ್ತಕ್ಕಂಥವನು. ಮೀನರಾಶಿಯಾದಂಥ ಮೋಕ್ಷ ಸ್ಥಾನದಲ್ಲಿ ಶನಿ ಭಗವಾನರು ಕೂತ್ಕೊಂಡಿದ್ದಾರೆ. ಮೀನರಾಶಿ ಒಂದು ಕನಸುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಮೋಕ್ಷಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಭಕ್ತಿಗೆ ವೈರಾಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ರಾಶಿಯಲ್ಲಿ ಭಕ್ತಿಕಾರಕ ಶನಿ ಭಗವಾನರು ಆ ರಾಶಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಶಿಸ್ತು, ಸಂಯಮ ಮತ್ತು ದೃಢ ಮನಸ್ತತ್ವವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಶನಿ ಭಗವಾನರು ಮೀನರಾಶಿಗೆ ಪ್ರವೇಶ ಮಾಡಿದ್ದಾರೆ. ಮಾರ್ಚ್ 29ನೇ ತಾರೀಕಿಂದ ನೆಕ್ಸ್ಟ್ 2027ವರೆಗೂ ಅವರು ಆ ರಾಶಿಯಲ್ಲಿರ್ತಾರೆ. ಈ ರಾಶಿಯಲ್ಲಿ ಮುಖ್ಯವಾಗಿ ಶನಿ ಭಗವಾನರು ಮನುಷ್ಯನಿಗೆ ಭಕ್ತಿ, ಜ್ಞಾನ, ತಿಳುವಳಿಕೆ ಮತ್ತು ಕಷ್ಟಗಳಿಂದ ಒಬ್ಬ ವ್ಯಕ್ತಿ ಯಾವ ಥರ ಆಚೆ ಬರಬೇಕಂತಕ್ಕಂಥ ಒಂದು ಸೂತ್ರಗಳನ್ನು ಹೇಳ್ಕೊಡ್ತಕ್ಕಂಥ ಶನಿ ಭಗವಾನರು. ಸರಿ, ಹಾಗಾದರೆ ಯಾವ್ಯಾವ ರಾಶಿಯಲ್ಲಿ ಯಾವ್ಯಾವ ಗ್ರಹಗಳ ಚಲನೆ ಇದೆ ಅಂತ ನೋಡೋಣ ಬನ್ನಿ. ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಸೂರ್ಯಗ್ರಹ ಮೇ 15ನೇ ತಾರೀಕು ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಅದೇ ರೀತಿ 7ನೇ ತಾರೀಕಿಂದ 23ನೇ ತಾರೀಕು ಮೇ ಇಲ್ಲಿ ಬುಧಗ್ರಹ ಕೂಡ ತಮ್ಮ ಸ್ಥಾನ ಬದಲಾವಣೆಯನ್ನು ಮಾಡಿ ವೃಷಭ ರಾಶಿಗೆ ಬರ್ತಾ ಇದ್ದಾರೆ. ಹಾಗಾದರೆ ಈ ತಿಂಗಳಲ್ಲಿ ದ್ವಾದಶ ರಾಶಿಗಳ ಮೇಲೆ ಯಾವ ಥರ ಪರಿಣಾಮ ಬೀಳುತ್ತೆ ಅಂತಕ್ಕಂಥದ್ದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮಾತಾಡೋಣ ಬನ್ನಿ. ದ್ವಾದಶ ರಾಶಿಗಳಲ್ಲಿ ನೆಕ್ಸ್ಟ್ ಸೈನ್ ಬಂದು ಸಿಂಹರಾಶಿ. ಸಿಂಹರಾಶಿಯವರು ಗೊತ್ತಲ್ವಾ, ಇವರು ಓವರ್ ಕಾನ್ಫಿಡೆನ್ಸ್ ಇರ್ತಕ್ಕಂಥವ್ರು, ನೇರ ನಡೆನುಡಿ ಇರ್ತಕ್ಕಂಥವ್ರು, ಹೆಲ್ಪಿಂಗ್ ನೇಚರ್ ಇರ್ತಕ್ಕಂಥವ್ರು. ಈ ರಾಶಿಗೆ ಮೇ ತಿಂಗಳಲ್ಲಿ ತುಂಬ ಅನುಕೂಲಗಳೇ ಇದೆ ಅಂತ ಹೇಳಬೇಕು. ಯಾಕಂದರೆ ನಿಮಗೆ ಶನಿ, ಶುಕ್ರ ಬಿಟ್ಟಿದರೆ ಉಳಿದಿರ್ತಕ್ಕಂಥ ಗ್ರಹಗಳೆಲ್ಲ ಕೂಡ ಸ್ವಲ್ಪ ಅನುಕೂಲಕರವಾಗಿದೆ. ರಾಹುಕೇತು ಪಥವನ್ನು ಬದಲಾವಣೆ ಮಾಡ್ತಾಯಿದ್ರು. ಕೇತು ನಿಮ್ಮ ರಾಶಿಗೆ ಬಂದು 7ನೇ ಮನೆಯಲ್ಲಿ ರಾಹು ಇದ್ದರೂ ಕೂಡ ಏನು ಅಂತ ನಿಮಗೆ ನ್ಯೂಟ್ರಲ್ ಅಂತಲೇ ಹೇಳಬೇಕು. ತುಂಬ ತೊಂದರೆಗಳೇನು ಮಾಡೋದಿಲ್ಲ. ಸೂರ್ಯ ಅನುಕೂಲವಾಗಿದ್ದಾರೆ ನಿಮ್ಮ ರಾಶಿಗೆ, ಬುಧ ಅನುಕೂಲವಾಗಿದ್ದಾರೆ, ಮತ್ತು ಗುರು ಕೂಡ ನಿಮಗೆ ಇಷ್ಟು ವರ್ಷ, ಒಂದು ವರ್ಷದಿಂದ ನಿಮಗೆ ಗುರು ಹತ್ರಲ್ಲಿದ್ದಿದ್ದ ಗುರು ಈಗ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ. ಲಾಭಸ್ಥಾನದಲ್ಲಿರ್ತಕ್ಕಂಥ ಗುರು ನಿಮಗೆ ಹೆಚ್ಚು ಅನುಕೂಲಗಳನ್ನೇ ಮಾಡಿಕೊಡ್ತಾರೆ. ಒಂದು ವರ್ಷ ಕಾಲ ಮೇ 14ನೇ ತಾರೀಕು ರಾತ್ರಿಯಿಂದ ನಿಮಗೆ ಒಂದು ವರ್ಷದ ಕಾಲ ಗುರು ಅನುಕೂಲವಾಗಿದ್ದಾರೆ. ಗುರು ಅನುಕೂಲವಾಗಿರುವಾಗ ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳನ್ನು ಮುಕ್ತಾಯ ಮಾಡಿಕೊಳ್ಳಿ, ಮನೆ ಕಟ್ಟಕ್ಕಂಥ ಕೆಲಸಗಳನ್ನು ಪ್ರಾರಂಭ ಮಾಡಿ. ನಿಮ್ಮ ಕನಸುಗಳು ಏನಿರುತ್ತೆ ಅದನ್ನು ಈಡೇರಿಸ್ಕೊಳ್ಳೋದಕ್ಕೆ ಇದು ಶುಭ ಸಮಯ. ಇಂಪಾರ್ಟೆಂಟ್ ಕೆಲಸಗಳನ್ನು ಯಾವುದು ಪೋಸ್ಟ್ಪೋನ್ ಮಾಡದಿರ ಕಂಪ್ಲೀಟ್ ಮಾಡ್ಕೊಳ್ಳಿ. ಮದುವೆ ಸಂಬಂಧಗಳು, ಸಂತಾನ ಭಾಗ್ಯ ವಿಚಾರವಾಗಿ ರೈತರಿಗೆ ಕೂಡ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು.
ಆದರೆ ಕುಜ ಒಬ್ಬರು ವ್ಯಯಸ್ಥಾನದಲ್ಲಿದ್ದಾರೆ. ಕರ್ಕಾಟಕ ರಾಶಿಯಲ್ಲಿ ಕುಜ ಜೂನ್ 6ನೇ ತಾರೀಕುವರೆಗೂ ಕೂಡ ಕರ್ಕಾಟಕ ರಾಶಿಯಲ್ಲಿರೋದ್ರಿಂದ ಕುಜ ಒಬ್ಬರು ಸ್ವಲ್ಪ ಮಟ್ಟಿಗೆ ನಿಮಗೆ ಅನಾನುಕೂಲವನ್ನು ಮಾಡ್ತಾ ಇರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ. ಅಟ್ಲೀಸ್ಟ್ ನಿಮ್ಗೆ ಅನುಕೂಲ ಆಗಿದ್ದರೆ ಒಂದು ಸರ್ತಿ ಕುಕ್ಕೆ ಸುಬ್ರಹ್ಮಣ್ಯಮಲ್ಲಿ ಆಶ್ಲೇಷ ಬಲಿ ಅಥವಾ ನಾಗಪ್ರತಿಷ್ಠಾಪನೆ ಮಾಡಿಕೊಂಡಿದ್ದರೆ ಕುಜನ ಪ್ರಭಾವ ಕಮ್ಮಿ ಆಗತ್ತೆ. ಅಥವಾ ನಿಮ್ಗೆ ಹತ್ರದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಮತ್ತು ಕೇತು ನಿಮ್ಮ ರಾಶಿಯಲ್ಲೇ ಇರೋದರಿಂದ ಕೆಲಸ ಕಾರ್ಯಗಳನ್ನು ನೀವು ಸ್ವಂತ ಪ್ರಯತ್ನದಿಂದ ಮುಂದುವರಿಸಬೇಕು. ಕೇತು ಸ್ವಲ್ಪ ವಿಘ್ನಗಳನ್ನು ಕ್ರಿಯೇಟ್ ಮಾಡ್ತಾನೆ. ಅದರಿಂದ ಗಣಪತಿಯನ್ನು ಆರಾಧನೆ ಮಾಡಿ. 7ನೇ ಮನೆಯಲ್ಲಿರ್ತಕ್ಕಂಥ ರಾಹು ಸಾಮಾಜಿಕ ಸಂಬಂಧಗಳನ್ನು ತೋರಿಸ್ತಕ್ಕಂಥ 7ನೇ ಮನೆಯಲ್ಲಿ ರಾಹು ಇರೋದ್ರಿಂದ ರಾಹು ನ್ಯೂಟ್ರಲ್ ಆಗಿದ್ದರೂ ಕೂಡ ಯಾರ ಜೊತೆಯಲ್ಲೂ ಕೂಡ ಅನಾವಶ್ಯಕವಾಗಿ ಮಾತು ಬೆಳೆಸ್ಕೊಳ್ತಕ್ಕಂಥದ್ದು, ಸಾಮಾಜಿಕ ಸಂಬಂಧಗಳನ್ನು ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಸಾಧ್ಯವಿದ್ದಷ್ಟು ಬಂಧು ಬಳಗ ಸ್ನೇಹಿತರ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ಅಷ್ಟಮದಲ್ಲಿರ್ತಕ್ಕಂಥ ಶನಿ ಭಗವಾನರು ನಿಮ್ಗೆ ಇನ್ನೂ 2.5 ವರ್ಷಗಳ ಕಾಲ, ಆಲ್ಮೋಸ್ಟ್ ಆಲ್ 2.5 ಇಯರ್ಸ್ ನಿಮಗೆ ಅಷ್ಟಮ ಶನಿ ಇರುತ್ತೆ. ಅಷ್ಟಮ ಶನಿ ಇರುವಾಗ ಕೆಲಸಗಳನ್ನು ಪ್ರಯತ್ನಪೂರ್ವಕವಾಗಿ ಆಗುವಂಥದ್ದು. ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ ಪ್ರಯತ್ನ ಮಾಡಿದರೆ ನೀವು ಮುಂದಕ್ಕೆ ಈಸಿಯಾಗಿ ಹೋಗ್ತೀರಿ. ಸೊ ಅದರಿಂದ ಶನಿ ಭಗವಾನರನ್ನು ಒಲಿಸ್ಕೊಳ್ಳೋದಕ್ಕೆ ಪ್ರತಿ ಶನಿವಾರ ಒಂದು 20 ಗ್ರಾಮ್ಸ್ ಎಳ್ಳು, 20 ಗ್ರಾಮ್ಸ್ ಅಷ್ಟು ಎಳ್ಳು, ಎಲೆ, ಅಡಿಕೆ ಮತ್ತು 8 ರೂಪಾಯಿ ದಕ್ಷಿಣೆ ನವಗ್ರಹದಲ್ಲಿ ಶನಿ ಗ್ರಹದ ಮುಂದೆ ಇಟ್ಟುಬಿಟ್ಟು ಮತ್ತು ಪ್ರದಕ್ಷಿಣೆ ಮಾಡ್ತಾ ಬನ್ನಿ. ಓಂ ಶಂ ಶನಿದೇವಾಯ ನಮಃ ಅಂತಕ್ಕಂಥ ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ಶುಕ್ರ ಕೂಡ 8ನೇ ಮನೆಯಲ್ಲಿದ್ದಾರೆ. ಶುಕ್ರ 8ನೇ ಮನೆಯಲ್ಲಿದ್ದರೂ ಕೂಡ ಏನೋ ಸಡನ್ ಮನಿ ಬರೋದು ಈ ಥರ ಎಲ್ಲ ಆಗತ್ತೆ. ಉದ್ಯೋಗದಲ್ಲಿ ಕೂಡ ಹೊಸ ಹೊಸ ಅವಕಾಶಗಳನ್ನು ನಿಮಗೆ 10ನೇ ಮನೆಯಲ್ಲಿ ಬುಧ ಸೂರ್ಯ ಇರೋದರಿಂದ ಉದ್ಯೋಗ ಅವಕಾಶಗಳು ಇವೆಲ್ಲ ಕೂಡ ನಿಮಗೆ ವಿಪುಲವಾಗಿರುತ್ತೆ. ಓವರಲ್ ಆಗಿ ಅಷ್ಟಮ ಶನಿ ಒಂದು ಬಿಟ್ಟಿದರೆ, ಕುಜ ಒಬ್ಬರ ಅನಾನುಕೂಲವಿಲ್ಲ ಅನ್ನೋದು ಬಿಟ್ಟಿದರೆ ಓವರಾಲ್ ಆಗಿ ಚೆನ್ನಾಗಿದೆ. ಈ ಸರ್ತಿ ಒಂದು ವರ್ಷಗಳ ಕಾಲ ನಿಮಗೆ ಅನುಕೂಲ ಇರೋದರಿಂದ ಪ್ರಯತ್ನದ ಮೇಲೆ ಪ್ರಯತ್ನ ಮಾಡಿ ಜಯವನ್ನು ಪಡ್ಕೊಳ್ಳಿ, ಚೆನ್ನಾಗಿದೆ. ನವಗ್ರಹ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ಕಾರ್ಯಕ್ರಮ ನಾನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.